ಅಂಡಮಾನ್ ಸಮುದ್ರದಲ್ಲಿ ಬೃಹತ್ತಾದ ತೈಲ ನಿಕ್ಷೇಪ ಪತ್ತೆ. ಇರಾನ್ ಇಸ್ರೇಲ್ ಉದ್ವಿಗ್ನತೆ ನಡುವೆ ಭಾರತಕ್ಕೆ ಗುಡ್ ನ್ಯೂಸ್. ಭಾರತದಲ್ಲಿ ತೈಲ ಬೆಲೆ ಕಡಿಮೆಯಾಗುತ್ತಾ? ಕೇಂದ್ರ ಸಚಿವರು ಹೇಳಿದ್ದೇನು? ಅಂಡಮಾನ್ ಸಮುದ್ರದಲ್ಲಿ ಬೃಹತ್ತಾದ ತೈಲ ನಿಕ್ಷೇಪವೊಂದು ಇರುವ ಸುಳಿವು ಸಿಕ್ಕಿದೆ. ಕೇಂದ್ರ ಪೆಟ್ರೋಲಿಯಂ ಮತ್ತು ನೈಸರ್ಗಿಕ ಅನಿಲ ಸಚಿವ ಹರ್ದೀಪ್ ಸಿಂಗ್ ಪುರಿ ಅವರೇ ಮಾಹಿತಿ ನೀಡಿದ ಪ್ರಕಾರ, ಅಂಡಮಾನ್ ಸಮುದ್ರದೊಳಗೆ 1,84,440 ಕೋಟಿ ಲೀಟರ್ನಷ್ಟು ಕಚ್ಚಾ ತೈಲ ಸಂಗ್ರಹ ಇರುವ ಸಾಧ್ಯತೆ ಇದೆ. The new Indian ಮಾಧ್ಯಮಕ್ಕೆ ನೀಡಿದ ಸಂದರ್ಶನದಲ್ಲಿ ಮಾತನಾಡಿದ ಹರ್ದೀಪ್ ಸಿಂಗ್ ಪುರಿ, ಒಂದು ವೇಳೆ ಇಷ್ಟು ಪ್ರಮಾಣದ ಕಚ್ಚಾ ತೈಲ ಸಿಕ್ಕರೆ ಭಾರತವನ್ನು 20 ಟ್ರಿಲಿಯನ್ ಡಾಲರ್ ಆರ್ಥಿಕತೆಗೆ ಕರೆದೊಯ್ಯಬಲ್ಲದು ಎಂದಿದ್ದಾರೆ. ಭಾರತದ ONGC ಮತ್ತಿತರ ಹಲವು ಸಂಸ್ಥೆಗಳು ವಿವಿಧೆಡೆ ತೈಲ ಅನ್ವೇಷಣೆ ನಡೆಸ್ತಾ ಇದೆ. ಸಣ್ಣ ಸಣ್ಣ ತೈಲ ನಿಕ್ಷೇಪಗಳು ಸಿಕ್ಕಿವೆ. ಆದರೆ ಗಯಾನದಲ್ಲಿ ಇತ್ತೀಚೆಗೆ ಸಿಕ್ಕಷ್ಟು ಬೃಹತ್ ಪ್ರಮಾಣದ ಕಚ್ಚಾ ತೈಲ ಸಂಗ್ರಹವು ಅಂಡಮಾನ್ ಸಮುದ್ರದಲ್ಲಿ ದೊರಕುವ ಎಲ್ಲ ಸಾಧ್ಯತೆ ಇದೆ ಎಂದು ಕೇಂದ್ರ ಸಚಿವರು ವಿಶ್ವಾಸದಿಂದ ಹೇಳಿದ್ದಾರೆ. ಅಂಡಮಾನ್ ಸಮುದ್ರದ ಸಂಭಾವ್ಯ 1,84,550 ಕೋಟಿ ಲೀಟರ್ ಕಚ್ಚಾ ತೈಲ ಎಂದರೆ ಸುಮಾರು 11.6 ಬಿಲಿಯನ್ ಬ್ಯಾರಲ್ ಆಗುತ್ತದೆ. ತೈಲ ಅನ್ವೇಷಣೆಯ ಕಾರ್ಯದ ವೇಳೆ ತೈಲ ಇರುವಿಕೆಯನ್ನು ಸುಳಿವು ನೀಡಿರುವ ವಸ್ತುಗಳು ಪತ್ತೆಯಾಗಿದೆ. ಅವುಗಳ ಆಧಾರದ ಮೇಲೆ ಅಂಡಮಾನ್ ಸಮುದ್ರ ಅಡಿಯೊಳಗೆ ಭಾರೀ ತೈಲ ನಿಕ್ಷೇಪ ಇರಬಹುದು ಎನ್ನುವ ಸುಳಿವು ಇದೆ ಎಂದು ವರದಿಗಳಾಗಿದೆ.